ಚಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿ ಕಳ್ಳರ
ಲಿಫ್ಟ್ ಹೋಗ್ಬಿಟ್ಟೆ ಫಸ್ಟು.
ಅದೇ ಅದೇ.
ಓಡಾಟ C C Tv ಕ್ಯಾಮರಾದಲ್ಲಿ ಸೆರೆ. ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿ ಟೀಚರ್ಸ್ ಕಾಲೋನಿಯ ಮೊದಲನೇ ಕ್ರಾಸ್ನಲ್ಲಿರುವ ಜಗದೀಶ್ ಮತ್ತು ರಘು ಎಂಬುವವರ ಮನೆ ಬಳಿ ರಾತ್ರಿ ಸಮಯದಲ್ಲಿ ಕಳ್ಳ ಓಡಾಟ ಮಾಡಿರುವ ಭಯಾನಕ ದೃಶ್ಯ C C Tv ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಇನ್ನು C C Tv ಕ್ಯಾಮರಾದಲ್ಲಿ ಕಳ್ಳ ಓಡಾಟ ನೋಡಿದ ಕಳ್ಳ ಓಡಾಟ ಮಾಡಿರುವ ದೃಶ್ಯಗಳನ್ನು ನೋಡಿದ ಮನೆಯ ಮಾಲೀಕರು ಹಾಗೂ ಸ್ಥಳೀಯರ ಸ್ಥಳೀಯರು
ಬರ್ತಿದೆ.
Black and white colour.
ಭಯಭೀತರಾಗಿದ್ದಾರೆ. ಹಾಗೆ ಇದೇ ದಿನ ಹದಿನಾಲ್ಕನೇ ವಾರ್ಡಿನ ಕೇಶವರೆಡ್ಡಿ ರವರ ಮನೆಯ ಮುಂಭಾಗ ಕಳ್ಳ ಓಡಾಡಿದ ದೃಶ್ಯಗಳು ಸಿಸಿಟಿವಿಯಲ್ಲಿ ಕಂಡು ಮನೆಯ ಮಾಲೀಕರು, ಸಾರ್ವಜನಿಕರ ಭಯಭೀತರಾಗಿದ್ದಾರೆ. ಸೂರ್ಯನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬರುವ ಈ ಭಾಗ ರಾತ್ರಿ ಪಾಳ್ಯದಲ್ಲಿ ಪೊಲೀಸರು ರೌಂಡ್ಸ್ ಮಾಡದೇ ಇರುವುದೇ ಇದಕ್ಕೆ ಕಾರಣ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.